ಇಲ್ಲಿ ನೋಡಿ, ಇದು ಮೊನ್ನೆ ಫೋಟೋ ಹಾಕಿದಾಗ ಇದ್ರ ರೆಸಿಪಿಗಳೆಲ್ಲ ಹಾಕಿ ಹಾಕಿ ಅಂತ ಇದ್ದರು. ನಾನು ನಿನ್ನೆ ಎಲ್ಲ ಒಂದು ವೀಡಿಯೋನೂ ಹಾಕಿಲ್ಲ, ಇವತ್ತು ಅದಕ್ಕೆ ಇವತ್ತು ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇದು ಸೋರೆಕಾಯ್ದು ಕರಿ. ಇದು ಮಾಡೋದು ಹೇಗೆ ಅಂದರೆ, ಕುಕ್ಕರ್ ಇಟ್ಬಿಟ್ಟು ಸಾಸಿವೆ, ಕರಿಬೇವು ಅದೆಲ್ಲ ಇದಾದಮೇಲೆ ಇಂಗು ಸ್ವಲ್ಪ ಹಾಕ್ಬಿಟ್ಟು ಸೋರೆಕಾಯಿ ಎಲ್ಲ ಹೋಳು ಮಾಡಿಕೊಂಡು ಈ ಥರ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಕ್ರಿಸ್ಪಿ ಮೇಲಿನ ಲೇಯರ್ ಕ್ರಿಸ್ಪಿ ಆಗುತ್ತೆ. ಇದು ಮಸಾಲೆಗೆ ನೋಡಿ, ಕಾಯಿ ತುರಿ, ಈ ಕೊತ್ತಂಬರಿ ಕಡ್ಡಿಗಳಿದು, ಬೆಳ್ಳುಳ್ಳಿ ಒಂದು 5-6, ಈ ಎಳ್ಳು ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ, 2-2.5 ಸ್ಪೂನ್ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದಿದು. ಹಾಕ್ಕೊಂಡು ಖಾರಕ್ಕೆ ಬೇಕಾದಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಇವಾಗ ಇದನ್ನೆಲ್ಲ ತರ್ತರಿಯಾಗಿ ಪಲ್ಸ್ ಕಡೆ ಹಾಕ್ಕೊಂಡ್ರೆ ತರ್ತರಿಯಾಗಿ ಆಗುತ್ತಲ್ವ, ಹಂಗೆ ಮಾಡಿಕೊಂಡ್ರೆ ಸಾಕು. ಇವಾಗ ಕುಕ್ಕರಲ್ಲಿ ಫ್ರೈ ಆಗ್ತಾಯಿದೆ ಅಲ್ವಾ, ಅದಕ್ಕೆ ಇದೆಲ್ಲ ಹಾಕ್ಬಿಡೋಣ. ಈ ಮಿಕ್ಸಿಗೆ ಹಾಕಿರೋದನ್ನ ಆ ಕುಕ್ಕರ್ ಒಳಗೆ ಹಾಕ್ಬಿಟ್ಟು ಇದು ಹಾಕಿದಾಗ ಒಂದು ಘಮ ಬರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಈ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲಿ ಹಾಕ್ಬಿಟ್ಟು ಒಂದೇ ಒಂದು ವಿಸಿಲ್ ಹಾಕ್ಸ್ಬಿಡೋದು ಅಷ್ಟೇ. ಏನು ಚೆನ್ನಾಗಿರುತ್ತೆ ಗೊತ್ತಾ ಈ ಕರಿ. ವೆಯ್ಟ್ ಲಾಸ್ ಮಾಡೋರಿಗೆ, ಮಾಮೂಲಿ ತಿನ್ನೋರಿಗೆ, ಡಯಾಬಿಟೀಸ್ ಇರೋರಿಗೆ ಎಲ್ಲರಿಗೂ ಒಳ್ಳೇದಿದು. ಸೋರೆಕಾಯಿ ಒಳ್ಳೇದಲ್ವಾ, ತುಂಬ ಆರೋಗ್ಯಕ್ಕೆ ಒಳ್ಳೇದಿದು. ಡೈಲಿ ಸ್ವಲ್ಪ ಸ್ವಲ್ಪ ತಿಂದ್ರೂ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕಿದ್ದೀನಿ. ಸೊ ನಾನು ಸಾಂಬಾರು ಮಾಡ್ತಿಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ ಅನ್ನಕ್ಕೂ ಕಲಿಸ್ಕೊಳ್ಳೋಕ್ಕೆ. ಇದಕ್ಕೆ ಟೊಮೊಟೊ, ನಿಂಬೆಹಣ್ಣು ಏನು ಬೇಡ, ನಿಮ್ಗೆ ಇಷ್ಟ ಆದರೆ ನಿಂಬೆಹಣ್ಣು ಹಿಂಡ್ಕೊಳ್ಳಿ ಲಾಸ್ಟಲ್ಲಿ. ನಾನು ಅದು ಹಾಕಲ್ಲ, ಈ ಟೇಸ್ಟೇ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಎಲ್ಲ ಇರುತ್ತಲ್ವ, ತುಂಬಾ ರುಚಿ. ಇದನ್ನ ಮಾಮೂಲಿ ನಾನು ವೆಯ್ಟ್ ಲಾಸ್ ಮಾಡೋವಾಗ ಇದನ್ನ ಒಂದು ಬೌಲ್ಗೆ ಹಾಕ್ಕೊಂಬಿಟ್ಟು ಇನ್ನು ಸ್ವಲ್ಪ ಗಟ್ಟಿಯಾಗಿ ಮಾಡಿ ಒಂದು ಹೊತ್ತಿಗೆ ಇದೇ ತಿಂದ್ಬಿಡ್ತಾಯಿದ್ದೆ. ಸ್ವಲ್ಪ ಕಡಲೆನೋ ಅಲಸಂದಿ ಕಾಳು ಸ್ವಲ್ಪ ಒಗ್ಗರಣೆ ಮಾಡಿಕೊಂಡು ಅದನ್ನು ಇದು ಸೌತೆಕಾಯಿ ಒಂದು ಸ್ವಲ್ಪ ತಿಂದುಬಿಟ್ರೆ ಒಂದು ಹೊತ್ತಿಗೆ ಆಗೋಗ್ತಿತ್ತು ನೋಡಿ. ಅಷ್ಟು ಕೆಲಸ ಮಾಡುತ್ತೆ ಚೆನ್ನಾಗಿ ವೆಯ್ಟ್ ಲಾಸ್ ಮಾಡೋರ್ಗಿದು. ನೋಡಿ, ನೋಡೋಕ್ಕೂ ಎಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಅರಿಶಿಣ ಏನೂ ಹಾಕೋಷ್ಟಿಲ್ಲ, ಬೇಕಾದರೆ ನೀವು ಹಾಕ್ಕೊಳ್ಳಿ. ಮತ್ತು ನಾನು ಹಂಗೇನೆ ಮಾವಿನಕಾಯಿ ಚಟ್ನಿ ಒಂದು ಅದನ್ನು ಹಾಕಿದ್ದೆ ಅಲ್ವಾ, ಅದು ಮಾಡ್ತಾಯಿದ್ದೀನಿ ಸಿಪ್ಪೆ ಸಮೇತ. ಇದು ಮಾರ್ಕೆಟಲ್ಲಿ ತಂದರು, ಸಿಪ್ಪೆ ಸಮೇತ ಕಟ್ ಮಾಡಿಬಿಡ್ತಾಯಿದ್ದೀನಿ ನೋಡಿ. ಈ ಥರ ಸಣ್ಣಗೆ ಕಟ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಮೆಂತ್ಯಕಾಳು ಮತ್ತು ಜೀರಿಗೆ ಸ್ವಲ್ಪ, ಧನಿಯಾನು ಅರ್ಧ ಸ್ಪೂನು ಇಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಕಡಲೆಬೇಳೆ. ನಾನು ಒಂದು ಕಾಯಿನೂ ಫುಲ್ ಹಾಕ್ತಿಲ್ಲ, ಅದಕ್ಕೋಸ್ಕರ ಮುಕ್ಕಾಲು ಸ್ಪೂನ್ ಹಾಕಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರಕ್ಕೆ ಬೇಕಾದಷ್ಟು ಒಣಮೆಣ್ಸಿನ್ಕಾಯಿ ಹಾಕಿ, ಇಲ್ಲ ಹಸಿಮೆಣ್ಸಿನ್ಕಾಯಿ ಕೂಡ ಈ ಥರ ಹಾಕ್ಬಿಟ್ಟು ಫ್ರೈ ಮಾಡ್ಕೊಬೋದು. ಇವಾಗ ಇದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕೆಳಗಡೆ ಅವೆಲ್ಲ ಹಾಕ್ಕೊಳ್ಳಿ. ಅದ್ರ ಮೇಲೆ ಮಾವಿನಕಾಯಿ ಹೋಳು ಹಾಕ್ಬಿಟ್ಟು ಅರಿಶಿನ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಇದನ್ನೂ ಅಷ್ಟೇ ಪಲ್ಸ್ ಕಡೆ ತಿರುಕೊಂಡ್ರೆ ಚಟ್ನಿ ಸಖತ್ತಾಗಿರುತ್ತೆ. ಇದು ಧನಿಯಾದು ಎಲ್ಲ ಘಮ ಬರುತ್ತಲ್ವ. ಇದರಲ್ಲಿ ಒಂದು 10-15 ಥರ ಮಾಡ್ಬೋದು ಚಟ್ನಿಗಳು. ಇವಾಗ ಕರಿಬೇವು, ಸಾಸಿವೆ, ಇಂಗು ಹೇಳ್ತಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ರುಚಿ ಇರುತ್ತೆ, ಘಮ ಘಮ ಅಂತ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಾಡಿಕೊಂಡು ಇದು ಮುದ್ದೆಗೆ ತಿನ್ನೋದಾದರೆ ತಟ್ಟೆಗೆ ಹಾಕ್ಕೊಂಡು ಚಟ್ನಿ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಇಲ್ಲ ನೀರು ಮಜ್ಜಿಗೆ ಹಾಕಿ ಕಲಿಸ್ಕೊಂಡು ಮುದ್ದೆ ಅದ್ಕೊಂಡು ತಿನ್ನಿ, ಅಪ್ಪಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈ ಚಟ್ನಿ ಅಂತೂ ಸಖತ್ತಾಗಿರುತ್ತೆ. ಇವಾಗ ನೋಡಿ ಮಾವಿನಕಾಯಿನೂ ಸೌತೆಕಾಯಿ ಮಾವಿನಕಾಯಿ ಮಾಡಿದ್ದೆ ಅಲ್ವಾ ಕೋಸಂಬರಿ ಥರ, ಅದು ಅಷ್ಟೇ. ಅದಕ್ಕೋಸ್ಕರ ಒಂದು ಸೌತೆಕಾಯಿ ಕಟ್ ಮಾಡಿದ್ದೀನಿ, ಸಣ್ಣಕ್ಕೆ ಮಾವಿನಕಾಯಿ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ತುರಿದಾಕ್ತಾಯಿಲ್ಲ. ಮತ್ತು ಈ ತೆಂಗಿನಕಾಯಿನ ತುರಿದಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು, ಉಪ್ಪು ರುಚಿಗೆ ತಕ್ಕಷ್ಟು, ಕಾಳು ಮೆಣಸು ಪುಡಿ, ಮತ್ತು ಒಗ್ಗರಣೆ ಹಾಕಿಟ್ಟಿದ್ದೀನಿ. ಹಿಂಗು ಹಾಕಿ ಒಗ್ಗರಣೆ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕು. ನಾನು ತುರಿದು ಯಾಕೆ ಹಾಕಿದ್ದೀನಿ ಅಂದರೆ ಈ ಥರ ಆದರೂ ಹಾಕ್ಕೊಳ್ಳಿ, ನೀವು ಮಾಮೂಲಿ ತುರಿದು ಹಾಕ್ಕೊಳ್ಳಿ. ನನಗೆ ಗಿಟ್ಗೆ ಗಿಟ್ಗೆನೇ ಬಂದುಬಿಡ್ತು ಕಾಯಿ ಹೊಡೆದ್ರೆ, ಅದಕ್ಕೆ ತುರಿಯೋದ್ರಲ್ಲಿ ತುರಿದು ಹಾಕಿದ್ದೀನಿ. ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಅನ್ನ, ಇವೆಲ್ಲ ಸ್ವಲ್ಪ ತರಕಾರಿಗಳು ಜಾಸ್ತಿ ಇಟ್ಕೊಳ್ಳಿ, ಸಲಾಡು ತರಕಾರಿ ಎಲ್ಲ. ಅಯ್ಯೋ ತರಕಾರಿನೂ ಹೋಗುತ್ತೆ, ಪ್ರೋಟೀನು ಫೈಬರು ಎಲ್ಲನೂ ಹೋಗುತ್ತೆ, ಒಳ್ಳೆಯದು ಅಂತಾರೆ. ಮೊದಲೆಲ್ಲ ಗೊತ್ತಿಲ್ದಿರ ನಾವು ಬರೀ ಅನ್ನ ತಿಂದ್ಕೊಂಡು ಬಂದಿದ್ದೀವಿ. ಇವಾಗ ಸ್ವಲ್ಪ ತಿಳ್ಕೊಂಡಾದ್ಮೇಲೆ ಇಂಥವೆಲ್ಲ ಸ್ವಲ್ಪ ತಿಂದರೆ ಚೆನ್ನಾಗಿರುತ್ತೆ ಆರೋಗ್ಯಕ್ಕೂ. ಇವಾಗ ಇದನ್ನೆಲ್ಲ ಬಡಿಸ್ಕೊಂಡು ಊಟ ಮಾಡೋಣ. ಇದ್ರ ಮೇಲೆ ಬಿಸಿದು ಹಾಲಿಂದ ಇಟ್ಬಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಕರ್ಗಾಗಿದೆ, ಲಾಸ್ಟ್ ಅದೇ ಇರೋದೆಲೆ ತರಬೇಕು. ನೋಡಿ ಉಪ್ಪು, ನಾವು ಚಟ್ನಿ ಮಾಡಿದ್ವಲ್ಲ ಅದು, ಇದು ಸೌತೆಕಾಯಿ ಸಲಾಡು, ಸೌತೆಕಾಯಿ ಮಾವಿನಕಾಯಿ ಸಲಾಡು, ಎಲ್ಲ ಸಿಂಪಲ್ಲೇ, ಹೆಚ್ಚಿಗೆ ಏನೂ ಇಲ್ಲ ನೋಡಿ, ಮನೆಯಲ್ಲೆಲ್ಲ ಇರ್ತವೆ. ಈ ಥರ ಅನ್ನ ಸ್ವಲ್ಪ ತಿನ್ನಬೇಕು, ಇವೆಲ್ಲನೂ ಇಟ್ಕೋಬೇಕು. ಈ ಕರಿ ಒಂದು ಬೌಲು, ಇನ್ನೂ ಸ್ವಲ್ಪನೂ ಹಾಕ್ಕೋಬೋದು. ನಾನು ಇಲ್ಲಿ ತಟ್ಟೆಯಲ್ಲಿ ಒಂದು ಕಪ್ಗೆ ಹಾಕ್ಬಿಟ್ಟು ಇಡ್ತಾಯಿದ್ದೀನಿ. ಇದನ್ನೇ ಅನ್ನಕ್ಕೂ ಕಲಿಸ್ಕೋತಾ ಇರೋದು. ಅನ್ನಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಚಪಾತಿಗೂ ರೊಟ್ಟಿಗೂ ಎಲ್ಲ ಚೆನ್ನಾಗಿರುತ್ತೆ. ನೋಡಿ ಒಂದು ಇಷ್ಟು ಅನ್ನ, ಮತ್ತು ಬಡಿಸ್ಕೊಳ್ಳಲ್ಲ. ಒಂದು ಲೋಟ ಒಗ್ಗರಣೆ ಹಾಕಿರೋದು ಮಜ್ಜಿಗೆ ಇಟ್ಕೊಂಡು ಹೊರಗಡೆ ಇಟ್ಟಿರೋದು ಅಷ್ಟೇ. ಇಲ್ಲಿ ನೋಡಿ ತಟ್ಟೆಯಲ್ಲಿರೋವೆಲ್ಲ ಇಷ್ಟು ತಿಂದರೆ ಆಯ್ತಲ್ವಾ, ತುಂಬ ಚೆನ್ನಾಗಿರುತ್ತೆ.